ನಮಸ್ಕಾರ. ಆಹಾರ, ಆರೋಗ್ಯ, adhyatma ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇಂದು ವಾಯುವಿಹಾರಕ್ಕೆ ಹೋದಾಗ ಒಬ್ಬ ಮಹಿಳೆ ಕೇಳಿದರು, ಅಲ್ಲ ಡಾಕ್ಟ್ರೇ, ಕೊರೋನಾ ಮತ್ತೆ ಬಂದಿದೆಯಂತಲ್ಲ ಅಂತ. ಹೌದಮ್ಮ ಅಂತಂದೆ. ಇನ್ನೊಬ್ಬರು ಕೇಳಿದರು, ಅಲ್ಲ ನಾವು ಆಗಲೇ ವ್ಯಾಕ್ಸಿನ್ ತೊಗೊಂಡಿದ್ವಿ ಹೋದ ಸಲ, ಈಗ ಮತ್ತೆ ತೊಗೊಳ್ಬೇಕಾ ಅಂತ ಕೇಳಿದರು. ಮೂರನೇವ್ರು ಕೇಳಿದರು, ಅಯ್ಯೋ ವ್ಯಾಕ್ಸಿನ್ ತೊಗೊಂಡವ್ರಿಗೆ ಭಾಳ ತೊಂದರೆ ಆಗಿದೆ ಅಂತೆ, ವ್ಯಾಕ್ಸಿನ್ ಒಳ್ಳೇದಲ್ಲ, ಅದರಿಂದ ತುಂಬ ಕಾಯಿಲೆ, ಹಾರ್ಟ್ ಅಟ್ಯಾಕ್ ಎಲ್ಲ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಹೌದಾ ಡಾಕ್ಟ್ರೇ ಅಂತಂದರು. ಅದಕ್ಕೆ ಒಂದು ನಾಲ್ಕನೇವ್ರು ಹೇಳಿದರು, ಇಲ್ಲ ಡಾಕ್ಟ್ರೇ, ನಾವೆಲ್ಲ ವ್ಯಾಕ್ಸಿನ್ ತೊಗೊಂಡವ್ರು ಚೆನ್ನಾಗಿದ್ದೀವಿ, ನನ್ನ ಗೆಳತಿ ವ್ಯಾಕ್ಸಿನೇ ತಗೊಳ್ಳಿಲ್ಲ, ಈಗ ಅವಳು ರೋಗದ ಗೂಡಾಗಿ ಹೋಗ್ಬಿಟ್ಟಿದ್ದಾಳೆ, ಎಲ್ಲ ಥರದ್ದು ಕಾಯಿಲೆಗಳು ಬಂದಿದೆ, ವ್ಯಾಕ್ಸಿನ್ ತೊಗೊಳ್ಳದೇ ಇದ್ದವ್ರಿಗೂ ಕಾಯಿಲೆ ಬಂದಿದೆಯಲ್ಲ ಅಂತಂದರು. ಈ ನಾಲ್ಕು ಜನರ ಪ್ರಶ್ನೆಗೂ ಪ್ರತಿಯೊಬ್ಬರು ಉತ್ತರ ಅರ್ಥಕೊಳ್ಳೇಬೇಕು. ಯಾಕೆಂತಂದರೆ ನಾಲ್ಕನೇ ಅಲೆ ಬಂದಿದೆ, ಸಿಂಗಾಪುರು, ಚೈನಾ ಅಷ್ಟೇ ಯಾಕೆ ನಮ್ಮ ಕೇರಳದಲ್ಲಿ, ದಿಲ್ಲಿಯಲ್ಲಿ ಬಂದಿದೆ, ಕರ್ನಾಟಕದಲ್ಲೂ ಕೂಡ ಬಂದು ಒಬ್ಬ ವ್ಯಕ್ತಿಯ ಸಾವು ಆಗಿದೆ ಅಂತ ಗೊತ್ತಾಗಿದೆ. ಹಾಗಾಗಿ ಕೊರೋನಾ ಬರ್ತಾ ಇದೆ, ನಾಲ್ಕನೇ ಅಲೆ ಅಂತ ಖಚಿತ ಆಯಿತು. ಈಗ ವ್ಯಾಕ್ಸಿನ್ ತೊಗೊಂಡವ್ರು ಮತ್ತೆ ತಗೋಬೇಕಾ ಅಂತನ್ನೋಕ್ಕೆ ಹೌದು, ನಾವು 2 ವರ್ಷ 3 ವರ್ಷದ ಹಿಂದೆ ವ್ಯಾಕ್ಸಿನ್ ತಗೊಂಡಿರೋ ಇಮ್ಯುನಿಟಿ, ನಮ್ಮಲ್ಲೇನು ರೋಗ ನಿರೋಧಕ ಶಕ್ತಿ ಇತ್ತು, ಅದು ಕಡಿಮೆ ಆಗಿರುತ್ತೆ. ಈಗ ನಾವು ವೈರಸ್ ಬಂದರೂ ಕೂಡ ಅಷ್ಟು ಜೋರಾಗಿ ಬರೋದಿಲ್ಲ, ಆದರೂ ಕೂಡ ನಾವು ಇನ್ನೊಂದು ಬೂಸ್ಟರ್ ಜೋರ್ ಅಂದರೆ ನಾಲ್ಕನೇ ಡೋಸನ್ನು ತಗೊಳ್ಳೋದು ವಾಸಿ. ಇನ್ನು ಮೂರನೇ ಪ್ರಶ್ನೆಗೆ, ವ್ಯಾಕ್ಸಿನ್ ತಗೊಂಡ್ರೆ ತೊಂದರೆ ಆಗುತ್ತಾ ಅನ್ನೋದು ಶುದ್ಧ ಸುಳ್ಳು. ಯಾಕಂತಂದರೆ ನಮ್ಮ ಕೋವ್ಯಾಕ್ಸಿನ್ ಇದೆಯಲ್ಲ, ಅದು ಏನಂತಂದರೆ ಭಾರತದಲ್ಲೇ ಮಾಡಿರುವಂಥದ್ದು. ಈ ಕೊರೋನಾ ವೈರಸ್ದ ಪಾರ್ಟ್ಗಳು ಅಂದರೆ ಡಿಫ್ರೆಂಟ್ ಪಾರ್ಟ್ಗಳನ್ನು ತಗೊಂಡು, ಅಂದರೆ ಅದಕ್ಕೆ ಯಾವುದೇ ತನ್ನ ಶಕ್ತಿ ಇದು ಮಾಡುವಂಥದ್ದು ಅಥವಾ ನಂಬರ್ ಬೆಳೆಸ್ಕುವಂಥದ್ದು ಯಾವ ಶಕ್ತಿನೂ ಇಲ್ಲ, ಅದರ ಶಕ್ತಿ ಪೂರ್ತಿ ಕುಂದೋಗಿದೆ. ಅದು ಬಿಡಿ ಭಾಗಗಳನ್ನು ಮಾಡಿಕೊಂಡು ಅದಕ್ಕೆಲ್ಲ ಬರೀ ಆ್ಯಂಟಿಜನ್ ಆ್ಯಕ್ಟಿವ್ ಪಾರ್ಟನ್ನು ತಗೊಂಡು ಅದ್ರ ಜೊತೆಗೆ ಇಂಜೆಕ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅದು ನಮ್ಮ ಶರೀರದಲ್ಲಿ ಮತ್ತೆ ಬೆಳೆಯುವಂಥ ಶಕ್ತಿ ಅದಕ್ಕೆ ಇಲ್ಲವೇ ಇಲ್ಲ. ಆದರೆ ಏನಂತಂದರೆ ಈಗ ನಮ್ಮದು ಸಿಂಧೂರ ಇದು ಮಾಡಿದ್ರಲ್ಲ, ಆವಾಗ ನಮ್ಮ ಭಾರತದ ಅವರು ಏನು ಮಾಡಿದರು, ಮೊದಲು ಒಂದು ಡ್ರೋನನ್ನು ಕಳಿಸಿದ್ರು. ಅದು ಯಾವುದು ಪೈಲಟ್ ಇಲ್ಲದೆ ಇರುವಂಥ ಡಮ್ಮಿ ಪ್ಲೇನ್ ಅದು. ಆ ಡಮ್ಮಿ ಪ್ಲೇನ್ ನೋಡಿಕೊಂಡು ಪಾಕಿಸ್ತಾನ್ನವರು ಗಾಬರಿ ಆಗಿಬಿಟ್ಟು ಎಲ್ಲ ಅಲರ್ಟ್ ಆಗಿದ್ದರು. ಆ ಅಲರ್ಟ್ ಆಗಿ ಅವ್ರು ಯಾವ್ಯಾವ ಸೆಂಟ್ರ್ನಿಂದ ಹೊಡೆಯೋಕ್ಕೆ ಪ್ರಯತ್ನ ಮಾಡ್ತಾಯಿದ್ರಲ್ಲ, ಅದೆಲ್ಲ ನಮ್ಮವ್ರಿಗೆ ಮಾಹಿತಿ ಬಂತು. ಅದೇ ಥರ ಇದು ಡಮ್ಮಿ ಪ್ಲೇನ್ ಇದ್ದ ಹಾಗೆ. ಯಾಕಂತಂದರೆ ಅದಕ್ಕೆ ಬೆಳವಣಿಗೆ ಆಗುವಂಥದ್ದು ಯಾವುದೇ ಒಂದು ಶಕ್ತಿ ಇಲ್ಲ. ಆದರೆ ಶರೀರದಲ್ಲಿ ಒಳಗಡೆ ಹೋದಾಗ ನಮ್ಮ ಇಮ್ಯೂನ್ ಸಿಸ್ಟಮ್ಗೆ, ಓ ವೈರಿ ಬಂದಿದೆ, ವೈರಾಣುಗಳು ಬಂದಿದೆ, ಆ ವೈರಾಣುವನ್ನು ಹೊಡೆಯೋಕ್ಕೆ ನಾವು ರೆಡಿ ಆಗಬೇಕು, ನಾವು ಸನ್ನದ್ಧರಾಗಬೇಕು ಅಂತ ಅಲ್ಲಿ ಆ್ಯಂಟಿಬಾಡಿಗಳು ಪ್ರೊಡ್ಯೂಸ್ ಆಗುತ್ತೆ. ಹಾಗಾಗಿ ಈ ಆ್ಯಂಟಿಜನ್ ಇರುವಂಥ ಕೋವ್ಯಾಕ್ಸಿನ್ ತಗೊಂಡ್ರೆ ಯಾವುದೇ ಥರದ ತೊಂದರೆನೂ ಇಲ್ಲ, ಯಾವ ಥರದ ಸೈಡ್ ಇಫೆಕ್ಟು ಕಾಯಿಲೆಗಳು ಬರದೇ ಇಲ್ಲ ಅಂತ ಹೇಳ್ಬೋದು. ಇನ್ನು ಕೋವಿಶೀಲ್ಡು ಅದರಲ್ಲಿ ಏನು ಮಾಡಿದ್ದಾರೆ ಅಂದರೆ ಚಿಂಪ್ಯಾಂಜಿಯ ಅಡಿನೋ ವೈರಸ್, ಅಂದರೆ ನಮಗೆ ಸಾಮಾನ್ಯವಾಗಿ ನೆಗಡಿ ಕೆಮ್ಮು ಬರುತ್ತಲ್ಲ, ಆ ನೆಗಡಿ ಕೆಮ್ಮಿನ ವೈರಸನ್ನು ತಗೊಂಡು ಅದರಲ್ಲಿ ಕೊರೋನಾ ವೈರಸ್ದ ಮೇಲಿರುವಂಥ ಸ್ಪೈಕ್ಗಳು, ಮುಳ್ಳುಗಳು, ಅದನ್ನು ಮಾತ್ರ ಹಾಕಿ ಆ ಮುಳ್ಳುಗಳು ಸ್ಟಿಮ್ಯುಲೇಟ್ ಮಾಡುತ್ತೆ ಆ್ಯಂಟಿಬಾಡೀಸ್ ಪ್ರೊಡ್ಯೂಸ್ ಮಾಡೋಕ್ಕೆ. ಹಾಗಾಗಿ ಅದನ್ನ ಕೊಟ್ಟಿರೋದ್ರಿಂದ ನೆಗಡಿ ಕೆಮ್ಮಿಂದ ಯಾರೂ ಸತ್ತಿದ್ದನ್ನು ನಾವು ಕೇಳಿಲ್ಲ, ಅದು ಸುಳ್ಳು. ಹಾಗಾಗಿ ಇದು ಸ್ಪೈಕ್ ಪ್ರೋಟೀನ್ಗೆ ಒಂದು ಯಾವುದೇ ಥರದ್ದು ಬೆಳವಣಿಗೆ ಆಗುವಂಥದ್ದು ಅದಕ್ಕೆ ಸಂಭವ ಇಲ್ಲ. ಹಾಗಾಗಿ ನಮ್ಮ ಭಾರತದಲ್ಲಿರುವಂಥ ಎರಡೂ ವ್ಯಾಕ್ಸಿನ್ಗಳು ಅತ್ಯಂತ ಸುರಕ್ಷಿತವಾದಂಥದ್ದು ಅಂತ ಹೇಳ್ಬೋದು. ಇನ್ನು ನಾಲ್ಕನೇ ಪ್ರಶ್ನೆ, ವ್ಯಾಕ್ಸಿನ್ ತಗೊಳ್ಳದೇ ಇದ್ದವ್ರಿಗೆ ಕಾಯಿಲೆ ಬಂದಿದೆ ಅಂತ. ಹೌದು, ವಯಸ್ಸಾಗ್ತಾ ಇದ್ದಂಗೆ ಯಾರಿಗಾದ್ರೂ ಕಾಯಿಲೆಗಳು ಬರ್ಬೋದು. ಡಯಾಬಿಟಿಸ್ ಬರ್ಬೋದು, BP ಬರ್ಬೋದು, ಇನ್ನೇನೋ ಬರ್ಬೋದು, ನಾನಾ ಥರದ ಕಾಯಿಲೆಗಳು ಬರುತ್ತೆ. ವ್ಯಾಕ್ಸಿನ್ ತಗೊಳ್ಳೋದ್ರಿಂದ ಕಾಯಿಲೆ ಬರೋದಿಲ್ಲ, ವ್ಯಾಕ್ಸಿನ್ ತಗೊಳ್ಳದೇ ಇರೋದ್ರಿಂದ ನಮಗೆ ಕೊರೋನಾ ಬರೋದು ಖಂಡಿತ ಅಂದರೆ ಬರ್ಬೋದು ಅಂತ ಹೇಳ್ಬೋದು. ಆದ್ದರಿಂದ ದಯವಿಟ್ಟು ವ್ಯಾಕ್ಸಿನ್ನಿಂದ ತೊಂದರೆ ಆಗುತ್ತೆ ಅನ್ನೋ ಭಯ ಬಿಟ್ಬಿಡಿ. ಅತ್ಯಂತ ಸುರಕ್ಷಿತವಾದಂಥ ವ್ಯಾಕ್ಸಿನು ನಾವು ಈಗ ತಗೊಂಡ್ರೆ 3 ವಾರಕ್ಕೆ ನಮಗೆ ಆ್ಯಂಟಿಬಾಡೀಸ್ ಬಂದ್ಬಿಡುತ್ತೆ. ಅಂದರೆ ಫೈಟ್ ಮಾಡೋಕ್ಕೆ, ಯುದ್ಧ ಮಾಡೋಕ್ಕೆ ಸೋಲ್ಜರ್ಸು ರೆಡಿಯಾಗಿರ್ತಾರೆ. ಕರ್ನಾಟಕದಲ್ಲಿ ಜೂನ್ ಹೊತ್ತಿಗೆ ಈ ಕೊರೋನಾ ಹೆಚ್ಚಾಗುತ್ತೆ ಅಂತ ಆಗಲೇ ಗುಮಾನಿ ಇರೋದ್ರಿಂದ ಆ ಜೂನ್ ಬರೋ ಮೊದಲೇ ನಾವು ಈಗ 4ನೇ ಡೋಸನ್ನು ತಗೊಂಡ್ರೆ ಆ ಜೂನಲ್ಲಿ ಕೊರೋನಾ ಹೆಚ್ಚಾದಾಗ ನಮಗೆ ಅದು ಇನ್ಫೆಕ್ಷನ್ ಆಗದಾಗೆ ನೋಡ್ಕೋಬೋದು. ಹಾಗಾಗಿ ಸುರಕ್ಷತೆ ಕಾಪಾಡ್ಕೊಳ್ಳೋದು ನಮ್ಮದು, ಜಾಗೃತಿ ಮತ್ತು ನಮ್ಮಲ್ಲೇ ಜಾಗರೂಕತೆ ಮೂಡಿಸ್ಕೊಳ್ಳೋದು ನಮ್ಮ ಕೈಯಲ್ಲಿದೆ. ಬನ್ನಿ ನಾವೆಲ್ಲರೂ 4ನೇ ವೇವು ಕೊರೋನಾನ ತಡೆಗಟ್ಟಕ್ಕೆ 4ನೇ ಡೋಸನ್ನು ವ್ಯಾಕ್ಸಿನ್ನ ತಗೊಳ್ಳೋಣ. ಎಲ್ಲರಿಗೂ ಶುಭವಾಗಲಿ, ಆರೋಗ್ಯಕರವಾಗಲಿ. ನಮಸ್ಕಾರ.